ನೋಡು, ನಿಂಗ್ ತಾಳಿ ಕಟ್ಟಿ ಮದ್ವೆ ಆಗಿರ್ಬಹುದು, ಆದ್ರೆ ನನ್ಗೆ ನಿನ್ನನ್ನ ಹೆಂಡತಿ ಅಂತ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾನು ಅನನ್ಯ ಅನ್ನೋ ಹುಡ್ಗಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದೆ. ಐದು ವರ್ಷದ ಪ್ರೀತಿ ನಮ್ದು. ಒಂದು ದಿನ ಇದ್ದಕ್ಕಿದ್ದಂತೆ ಬಂದು ನನ್ನನ್ನ ಮರ್ತ್ಬಿಡು ಅಂತ ಹೇಳಿದ್ಲು. ನನ್ನ ಕನಸೆಲ್ಲ ನುಚ್ಚು ನೂರಾಯ್ತು. ಆದ್ರೆ ಅವಳು ಬಿಟ್ಟು ಹೋಗಿ ಎರಡು ವರ್ಷ ಆದ್ರೂ ಅವಳ ಮೇಲಿನ ಪ್ರೀತಿ ನನಗೆ ಹಾಗೆ ಇದೆ. ಅವಳನ್ನ ಮರೆಯೋದು ಅಸಾಧ್ಯ. ನಾನು ಅವಳ ಜಾಗ ನಿನ್ಗೆ ಕೊಡೋಕ್ ಸಾಧ್ಯ ಇಲ್ಲ ಖುಷಿ. ಮನೆಯವ್ರ ಖುಷಿಗಾಗಿ ನಿನ್ನನ್ನ ಮದ್ವೆ ಆಗ್ಬಿಟ್ಟೆ ಅಂತ ಮದುವೆಯ ಮೊದಲ ರಾತ್ರಿಯಲ್ಲೇ ಎದುರಿದ್ದ ಮಡದಿಯ ಮುಂದೆ ಒಂದೇ ಸಮನೆ ತನ್ನ ಮನಸ್ಸಿನಲ್ಲಿದ್ದ ಎಲ್ಲ ವಿಷಯವನ್ನ ಹೊರಹಾಕ್ತ. ಖುಷಿ ಅವನ ಈ ನಡೆಯನ್ನ ನೋಡ್ದವಳು, ಹೀಗೆ ಹೇಳಿದ್ರೆ ನಾನೇನ್ ಮಾಡೋದು ರೀ, ಎಷ್ಟು ಕನಸು ಕಟ್ಟಿದ್ದೆ ಗೊತ್ತಾ, ಇನ್ನೊಂದು ಸಲ ಯೋಚನೆ ಮಾಡಿ ಅಂತ ಹೇಳ್ತೀನಿ ಅನ್ಕೊಂಡ್ಯಾ ಎಂದು ಖುಷಿ ತನ್ನ ಮಾತಿನ ಧಾಟಿ ಬದಲಾಯಿಸಿದ್ದನ್ನ ನೋಡಿ ಪ್ರೇಮ್ಗೆ ಆಶ್ಚರ್ಯ ಆಗತ್ತೆ. ಏಯ್ ಗೂಬೆ, ಇಷ್ಟ್ ದಿನ ಏನ್ ಬಾಯಲ್ಲಿ ಕಡ್ಬಿಟ್ಕೊಂಡಿದ್ಯಾ? ಈಗ ಒದ್ರಿದ್ದನ್ನ ಮೊದ್ಲೇ ಹೇಳ್ಬೇಕಿತ್ತು ತಾನೆ? ನಾನೇನು ನಿನ್ ಹಿಂದೆ ಬಿದ್ದು ಮದ್ವೆ ಆಗು ಅಂದಿದ್ನಾ? ಹೆಣ್ಣು ನೋಡೋಕೆ ಬಂದಾಗ್ಲೇ ಹೇಳ್ಬೇಕಿತ್ತು ತಾನೆ? ಆಗ್ಲಿಲ್ಲ ಅಂದ್ರೆ ಫೋನ್ ಇತ್ತಲ್ಲ, ಬಾಯಲ್ಲಾಗಿಲ್ಲ ಅಂದ್ರೆ ಮೆಸೇಜ್ ಆದ್ರೂ ಮಾಡಬಹುದಿತ್ತು ತಾನೆ? ನಿಮ್ಮಂತ ಬ್ರೇಕಪ್ ಮಾಡ್ಕೊಂಡಿರೋ ಹುಡ್ಗ ಹುಡ್ಗಿಯರಿಗೆ ನಾವೇನು ಸಿಂಗಲ್ ಹುಡ್ಗ ಹುಡ್ಗಿಯರು ಜೋಕರ್ ಕಂಡ್ ಹಾಗೆ ಕಾಣ್ತೀವಾ? ಪ್ರೀತಿ ಮಾಡಿದ್ಮೇಲೆ ಸಾಧ್ಯ ಆದ್ರೆ ಪ್ರೀತಿ ಉಳಿಸ್ಕೋಬೇಕು, ಆಗ್ಲಿಲ್ಲ ಅಂದ್ರೆ ಮರ್ತು ಬೇರೆ ಜೀವನ ನೋಡ್ಕೋಬೇಕು. ಅವರನ್ನ ಮರೆಯೋಕ್ಕಾಗಲ್ಲ ಅಂತಾದ್ರೆ ಅವ್ರ ನೆನ್ಪಲ್ಲೇ ಮದ್ವೆ ಆಗದೆ ತೆಪ್ಪಗಿರ್ಬೇಕು. ಹೀಗೆ ಅವ್ರಿಗೋಸ್ಕರ ಇವ್ರಿಗೋಸ್ಕರ ಮದ್ವೆ ಆದೆ ಅಂತ ಫಸ್ಟ್ ನೈಟ್ ಅಲ್ಲಿ ಹೀಗೆ ದೊಂಬರಾಟ ಮಾಡೋದಲ್ಲ. ಈಗೇನು ನಿಂಗ್ ಡೈವರ್ಸ್ ಬೇಕು ತಾನೆ? ಆದ್ರೆ ಒಂದ್ ವರ್ಷ ಜೊತೆಗಿರ್ಬೇಕಲ್ಲ, ನಾನು ನಿನ್ ಜೊತೆಗಿರ್ತೀನಿ. ನಾನು ಮದ್ವೆ ಆದ್ಮೇಲೆ ಕೆಲ್ಸಕ್ ಹೋಗಿ ಗಂಡನಿಗೆ ಸಹಾಯ ಮಾಡ್ಬೇಕು ಅಂತಿದ್ದೆ. ಆದ್ರೆ ಹೇಳ್ತೀನಿ ಕೇಳು, ನಾನು ಯಾವ ಕೆಲ್ಸಕ್ಕೂ ಹೋಗಲ್ಲ. ನನ್ನ ಪ್ರತಿ ಖರ್ಚು ನಿಂದೆ ಒಂದ್ ವರ್ಷ. ಯಾಕೆ ಅಂದ್ರೆ ನಿನ್ನಿಂದ ನಾನು ಮದ್ವೆಗೆ ಮಾಡಿದ ಬ್ಯೂಟಿ ಪಾರ್ಲರ್ ಖರ್ಚು, ಬಟ್ಟೆ ಬರಿ ಖರ್ಚು ಎಲ್ಲ ವೇಸ್ಟ್ ಆಗಿದೆ ನನಗೆ ಎಂದು ಒಂದೇ ಸಮನೆ ಅವನ ಕುತ್ತಿಗೆ ಮೇಲೆ ಕಾಲಿಡೋದೊಂದು ಬಾಕಿ ಹಾಗೆ ಬೈತಾ ಇದ್ಲು. ಪ್ರೇಮ್ ಅಂತೂ ಇದುವರೆಗೆ ಮೌನವಾಗಿದ್ದ ಹುಡುಗಿಯ ಅವತಾರ ನೋಡಿ ಗರ ಬಡದ ಹಾಗೆ ನಿಂತಿದ್ದ. ಮತ್ತೇನೋ ನೆನಪಾಗಿ ಅವನ ಕೊರಳ ಪಟ್ಟಿ ಹಿಡಿದು ಕೆನ್ನೆಗೆ ಪಟ ಪಟನೆ ಎರಡು ಬಾರ್ಸಿದ್ಲು. ಇನ್ನೊಂದು ಸಲ ಯಾವ ಹುಡ್ಗ ಹುಡ್ಗಿನೂ ನಮ್ಮಂತವ್ರ ಜೀವನದಲ್ಲಿ ಆಟ ಆಡ್ಬಾರ್ದು, ಅದಕ್ಕೆ ನಿನಗ್ ಬಿಟ್ಟಿದ್ದು ಎಂದಿದ್ದು ಕೇಳಿ ಕೆನ್ನೆ ಉಚ್ಕೊಂಡು, ಇವಳು ನನಗೆ ಹೊಡೆದಿದ್ದೇನು ಟಿವಿನಲ್ಲಿ ಬರುತ್ತಾ ಎಲ್ರಿಗೂ ಗೊತ್ತಾಗಕ್ಕೆ ಲೂಸ್ ತಂದು ಅಂತ ಮನದಲ್ಲೇ ಬೈಕೊಳ್ತಾನೆ. ಜೋರಾಗಿ ಹೇಳಿದ್ರೆ ಮತ್ತೊಂದೇಟು ಬಿಟ್ರು ಆಶ್ಚರ್ಯ ಇಲ್ಲ ಅಂತ ಗೊತ್ತಾಗಿ ಹೋಗಿರ್ಬೇಕು ಅವನಿಗೆ.
ಯಾರ ಹಿಂದೆನೂ ಹೋಗ್ದೆ ನಮ್ ಹಿಂದೆ ಬಂದವರನ್ನ ಕೂಡ ತಿರುಗಿ ನೋಡ್ದೆ ಮುಂದೆ ನನ್ ಗಂಡನನ್ನ ಪ್ರೀತಿ ಮಾಡ್ತೀನಿ, ಹೆಂಡ್ತಿನ ಪ್ರೀತಿ ಮಾಡ್ತೀನಿ ಅಂತ ನಮ್ಮಂತ ಒಳ್ಳೆಯವರು ಅಂದ್ಕೊಂಡ್ರೆ ನೀವು ಆಟ ಆಡ್ತೀರಾ? ಗೂಬೆ ಗೂಬೆಗಳ ತಂದು ಈಗ ಚಾಪೆ ದಿಂಬು ತಗೊಂಡು ಕೆಳಗಡೆಗಾದ್ರೂ ಬಿತ್ಕೋ, ಎಲ್ಲಾದ್ರೂ ಬಿತ್ಕೋ, ನಾನಂತೂ ಮಂಚದ ಮೇಲೆ ಮಲ್ಗೋದು. ದೇಹ ಚಿಕ್ತಿದ್ರು ಮಲ್ಗೋಕೆ ಎಕರೆಗಟ್ಲೆ ಜಾಗ ಬೇಕು ನನಗೆ ಅಂತಾಳೆ ಖುಷಿ. ನೀನು ಹೀಗ್ ಹೇಳಿದ್ರೆ ನಾನ್ ಎಲ್ಲಿ ಮಲಗ್ಲಿ ಅಂತ ಕೇಳ್ತಾನೆ ಪ್ರೇಮ್. ಕೊಟ್ಕೆಲ್ ಮಲ್ಗು, ನನ್ನನ್ನೇನ್ ಕೇಳ್ತೀಯಾ ಅಂತ ಮಲಗ್ತಾ, ಮದ್ವೆ ತನಕ ಬಾಯಿ ಮುಚ್ಕೊಂಡು ಮದ್ವೆ ದಿನ ಡಿವೋರ್ಸ್ ಕೇಳೋ ನನ್ ಮಕ್ಳಿಗೆ ಹೊಸ ಶಿಕ್ಷೆ ತರ್ಬೇಕು, ನಾನೇ ತರ್ತೀನಿ, ಡಿವೋರ್ಸ್ ಆಗ್ಲಿ ಮೊದ್ಲು ಅಂತ ಗೊಣುಗ್ತಾ ಮಲಗ್ತಾಳೆ ಖುಷಿ. ಆದ್ರೆ ಪ್ರೇಮ್ ಮಾತ್ರ ಹೀಗೂ ಉಂಟಾ ಅಂತ ಯೋಚಿಸ್ತಾ ಮಲಗ್ಬಿಟ್ಟ ಕೆನ್ನೆ ಉಚ್ಕೊಳ್ತಾ. ಇತ್ತ ಮಲಗಿದ ಖುಷಿಗೆ ಮತ್ತೇನೋ ನೆನಪಾಗಿ, ಏಯ್ ಬ್ರೇಕಪ್ ಬಾಯ್ ಅಂತ ಕೂಗ್ತಾಳೆ. ಏನು ಅಂತಾನೆ ಪ್ರೇಮ್. ನೋಡು, ಒಂದ್ ವರ್ಷ ಏನಾದ್ರೂ ನನ್ ಹತ್ರ ಜಾಸ್ತಿ ಎಗರಾಡಿದ್ರೆ ಅಷ್ಟೇ ಮತ್ತೆ, ಮೊದ್ಲೇ ಹೇಳ್ತಾ ಇದ್ದೀನಿ ನಾನು, ಕರಾಟೆಲಿ ಬ್ಲ್ಯಾಕ್ ಬೆಲ್ಟ್ ನಂದು ಅಂತಾಳೆ ಖುಷಿ. ಆಯ್ತಮ್ಮ ತಾಯಿ, ಮೆಲ್ಲಗ್ ಮಾತಾಡು, ಮನೆ ತುಂಬಾ ಜನ ಇದಾರೆ, ಬೆಂಗಳೂರಿಗೆ ಹೋದ್ಮೇಲೆ ನನ್ ಪಾಡು ನನ್ಗೆ, ನಿನ್ ಪಾಡು ನಿನ್ಗೆ, ಸರಿನಾ ಅಂತಾನೆ ಆ ಪ್ರೇಮ್. ಹಾ ಗುಡ್, ಬಿತ್ಕೋ ಅಂತಾಳೆ ಖುಷಿ. ಮಾರನೇ ದಿನ ಬೆಂಗಳೂರಿಗೆ ಬಂದವಳು ತನ್ನ ಬಟ್ಟೆ ಎಲ್ಲವನ್ನ ರೂಮಿಗೆ ಜೋಡಿಸಿ ಹಾಯಾಗಿ ತನ್ನ ಪಾಡಿಗೆ ತಾನಿದ್ಲು ಖುಷಿ. ಬೆಳಗ್ಗೆ ಕಾಫಿ ಹಿಡಿದು ರೂಮಿಗೆ ಬಂದವಳನ್ನ ನೋಡಿ, ನೋಡು ನಿನಗ್ ಹೇಳಿದೀನಿ ನಿನ್ನ ಹೆಂಡತಿ ಅಂತ ಒಪ್ಕೊಳ್ಳೋಕೆ ಆಗೋದಿಲ್ಲ ಅಂತ, ನೀನು ನನ್ ಯಾವ ಕೆಲ್ಸನೂ ಮಾಡೋಕೆ ಬರ್ಬೇಡ ಅಂತಾನೆ ಗಂಭೀರವಾಗಿ ಪ್ರೇಮ್. ಓ ಅಪ್ಪಣ್ಣ ಬಂದ್ಬಿಡು ಅಂತ ಆಸೆ ಎಲ್ಲ ಇದ್ರೆ ಈಗ್ಲೇ ಬಿಟ್ಬಿಡು ಮರಿ. ನಾನ್ ಬಂದಿದ್ದು ನನ್ನ ಮೊಬೈಲ್ ತಗೊಂಡ್ ಹೋಗೋಕೆ, ನನ್ಗೆ ಕಾಫಿ ಕುಡಿತಾ ಮೊಬೈಲ್ ನೋಡೋ ಅಭ್ಯಾಸ ಇದೆ, ನಿನಗ್ ಬೇಕಾದ್ರೆ ಮಾಡ್ಕೊಂಡು ಕುಡಿ, ನನಗೇನು, ನನ್ ಹತ್ರ ನಕ್ರ ಮಾಡಿದ್ರೆ ಅಷ್ಟೇ ಮತ್ತೆ ಗೊತ್ತಲ್ಲ, ಕರಾಟೆಲಿ ಬ್ಲ್ಯಾಕ್ ಬೆಲ್ಟ್ ನಾವು ಅಂತ ಇಲ್ದೇ ಇರೋ ಕಾಲನ್ನ ಏರ್ಸಿ ಅಲ್ಲಿಂದ ಹೋಗ್ತಾಳೆ ಖುಷಿ. ಇವಳ ಹತ್ರ ಹುಷಾರಾಗಿರ್ಬೇಕು, ಡೇಂಜರ್ ಪಾರ್ಟಿ ಅನ್ಕೋತಾನೆ ಪ್ರೇಮ್. ಬೆಳಗ್ಗೆ ಆಫೀಸ್ಗೆ ಹೊರಟ ಪ್ರೇಮ್ ನನ್ನ ನೋಡಿ ಸೋಫಾ ಮೇಲೆ ಮೊಬೈಲ್ ಹಿಡಿದು ಕುಳಿತಿದ್ದ ಖುಷಿ ಹೆಲೋ ಅಂತಾಳೆ. ನಾನಾ ಅಂತ ಕೇಳ್ತಾನೆ ಪ್ರೇಮ್. ನಿನ್ನನ್ ಬಿಟ್ಟು ಇನ್ ಯಾವ ಗೂಬೆ ಇದೆ ಈ ಮನೆಯಲ್ಲಿ, ನೀನೆ ಕಮ್ here ಅಂತಾಳೆ ಖುಷಿ. ಏನು ಅಂತ ಕೇಳ್ತಾನೆ ಪ್ರೇಮ್. ಮನೇಲಿ ಅಡ್ಗೆ ಮಾಡೋಕ್ ಬೇಕಾದ ಯಾವ ವಸ್ತುನೂ ಇಲ್ಲ, ಸಂಜೆ ಬರೋವಾಗ ತಂದ್ಬಿಡು, ಇದು ರಿಕ್ವೆಸ್ಟ್ ಅಲ್ಲ ಆರ್ಡರ್ ಅಂತಾಳೆ ಖುಷಿ. ಆಯ್ತು ತಾಯಿ, ಮತ್ತೇನಾದ್ರೂ ಆದೇಶ ಇದ್ಯಾ, ನಾನು ಹೊರಡಬಹುದಾ ಅಂತ ಕೇಳ್ತಾನೆ ಪ್ರೇಮ್. ಹೋ ಮತ್ತೇನೂ ಇಲ್ಲ ಎಂದವಳನ್ನ ನೋಡಿ ಅಲ್ಲಿಂದ ಹೊರಡ್ತಾನೆ ಪ್ರೇಮ್. ಲೋ ಬ್ರೇಕಪ್ ಬಾಯ್ ಅಂತ ಮತ್ತೊಮ್ಮೆ ಕೂಗ್ತಾಳೆ ಖುಷಿ. ಏನಮ್ಮ ಕರಾಟೆ ಬ್ಲ್ಯಾಕ್ ಬೆಲ್ಟ್ ಅಂತ ಕೇಳ್ತಾನೆ ಪ್ರೇಮ್.
ನಿಂಗೆ ಕುಡಿಯೋ ಅಭ್ಯಾಸ ಏನಾದ್ರೂ ಇದ್ರೆ ಒಂದ್ ವರ್ಷ ಅದನ್ನೆಲ್ಲ ಬಿಟ್ಬಿಡು. ಅಪ್ಪಿ ತಪ್ಪಿ ಕುಡ್ಕೊಂಡ್ ಬಂದ್ರೆ ಮನೆ ಮೆಟ್ಟಿಲು ಹತ್ತೋಕೆ ಬಿಡಲ್ಲ, ಗೊತ್ತಲ್ಲ ನಾನು ಕರಾಟೆಲಿ ಬ್ಲ್ಯಾಕ್ ಬೆಲ್ಟ್ ಅಂತಾಳೆ ಖುಷಿ. ಆಯ್ತು, ನೀರ್ ಬಿಟ್ಟು ಏನು ಕುಡಿಯಲ್ಲ, ಈಗ್ಲಾದ್ರೂ ಹೋಗ್ಲಾ ನಾನು ಅಂತ ಕೇಳ್ತಾನೆ. ಹ್ಞೂ, ಯಾಕ್ ಹೇಳ್ದೆ ಅಂದ್ರೆ ನೀನು ಮೊದ್ಲೇ ಬ್ರೇಕಪ್ ಬಾಯ್ ಅಲ್ವಾ ಅದಕ್ಕೆ ಅಂತಾಳೆ ಖುಷಿ. ನನ್ ಹೆಸರು ಬ್ರೇಕಪ್ ಬಾಯ್ ಅಲ್ಲ, ಪ್ರೇಮ್ ಅಂತಾನೆ ಅವನು. ಹಾ ಗೊತ್ತು ಬಿಡು, ಅದೇ ಭಗ್ನ ಪ್ರೇಮಿ, ಇಂಗ್ಲಿಷ್ನಲ್ಲಿ ಚೂರ್ ಜಾಸ್ತಿ ಸೇರಿಸ್ದೆ ಅಷ್ಟೆ ಅಂತಾಳೆ ಖುಷಿ. ಮಾರನೇ ದಿನ ತಿಂಡಿ ರೆಡಿ ಮಾಡಿಟ್ಟು ರೂಮಲ್ಲಿದ್ದ ಪ್ರೇಮ್ನನ್ನ ಕರೀತಾಳೆ. ಲೋ ಬ್ರೇಕಪ್ ಬಾಯ್ ಅಂತ. ಏನೇ ಅಂತ ಕೇಳ್ತಾನೆ ಪ್ರೇಮ್. ಏನೇ ಗೀನೆ ಅನ್ನೋಕೆ ನಾನೇ ನಿನ್ ಹೆಂಡ್ತಿನ, ಬಾರು ಸುಮ್ನೆ ಅಂತಾಳೆ ಅವಳು. ಲೋ ಅನ್ನೋಕೆ ನಾನೇನು ನಿನ್ ಗಂಡನ ಅಂತ ಕೇಳ್ತಾ ಇದ್ನೋ ಏನೋ, ಆದ್ರೆ ಲೋ ಅಂತ ಯಾರು ಕರೆಯೋದಿಲ್ಲ ಅನ್ಸಿ ವಿಧಿ ಇಲ್ದೆ ಕೆಳಗಡೆಗಿಳಿದು ಬರ್ತಾನೆ. ನೋಡು, ನಾನು ಅಡ್ಗೆನ ತುಂಬಾ ಚೆನ್ನಾಗ್ ಮಾಡ್ತೀನಿ, ಮೂರ್ ಹೊತ್ತು ನಾನೇ ಮಾಡ್ತೀನಿ. ಅದೇನು ನಿನ್ಗಾಗಿ ಪಾಪ ಅಂತ ಅಲ್ಲ, ಒಬ್ಳಿಗೆ ಅಡ್ಗೆ ಮಾಡೋದು ಕಷ್ಟ, ಎಷ್ಟ್ ಮಾಡಿದ್ರು ಜಾಸ್ತಿ ಆಗತ್ತೆ. ಸುಮ್ನೆ ಅನ್ನ ವೇಸ್ಟ್ ಮಾಡ್ಬಾರ್ದು ಅಂತ ಅಪ್ಪ ಹೇಳ್ಕೊಟ್ಟಿದ್ದಾರೆ, ಅದಕ್ಕೆ ನೀನು ತಿನ್ಬೇಕು. ಅದು ಸೇರಲ್ಲ ಇದು ಸೇರಲ್ಲ ಅಂತ ಖ್ಯಾತೆ ತೆಗೆದ್ರೆ ಅಷ್ಟೇ, ತಿನ್ನೋ ಅಂಥದ್ದು ಏನೇ ಮಾಡಿದ್ರು ತಿನ್ಬೇಕು ಅಷ್ಟೇ. ರಾತ್ರಿ ಏನಾದ್ರೂ ತಿನ್ಕೊಂಡ್ ಬರೋದಾದ್ರೆ ಮೊದ್ಲೇ ಹೇಳ್ಬೇಕು, ಮನೆಗ್ ಬಂದ್ಮೇಲೆ ಹೇಳಿದ್ರೆ ಮಾರನೇ ದಿನ ಬೆಳಿಗ್ಗೆಗೆ ಅದೇ ನಿನ್ಗೆ ತಿಂಡಿ ಅಂತ ಹೇಳ್ತಾಳೆ ಖುಷಿ. ನಮ್ಮ ಹಾಸ್ಟೆಲ್ ವಾರ್ಡನ್ ಕೂಡ ಹೀಗಿರ್ಲಿಲ್ಲ ಅಂದ್ಕೊಳ್ತಾನೆ ಪ್ರೇಮ್. ಏನೋ ಯೋಚನೆ ಮಾಡ್ತಿದೀಯಾ ಅಂತ ಕೇಳ್ತಾಳೆ ಖುಷಿ. ಏನಿಲ್ಲ, ಮುಂದುವರ್ಸು ಅಂತಾನೆ ಪ್ರೇಮ್. ಹಾ, ಆಮೇಲೆ ನೀನೇ ಹೇಳಿದೀಯಾ ನಾನು ನಿನ್ನ ಹೆಂಡತಿ ಅಲ್ಲ ಅಂತ. ಸೊ ನಾನು ನಿನ್ನ ಹೆಂಡತಿ ಮಾಡೋ ಯಾವ ಕೆಲ್ಸನೂ ಮಾಡೋದಿಲ್ಲ. ಕಸ ಹೊಡೆಯೋದು, ನೆಲ ಒರೆಸೋದು, ಪಾತ್ರೆ ತೊಳೆಯೋದು ಎಲ್ಲ ನೀನೇ ಮಾಡ್ಬೇಕು. ಅದೇ ಮೊದ್ಲು ಮಾಡ್ಕೊಳ್ತಾ ಇದೆಯಲ್ಲ ಹಾಗೆ ಅಡ್ಗೆ ಊಟ ಎರಡನ್ನೇ ನಾನು ಮಾಡೋದು. ಮತ್ತೆ ಆಮೇಲೆ ಅಂತ ಇದ್ದವಳು ಸುತ್ತಮುತ್ತ ನೋಡಿದ್ರೆ ಪ್ರೇಮ್ ಅಲ್ಲೆಲ್ಲೂ ಇರ್ಲಿಲ್ಲ. ಬ್ರೇಕಪ್ ಬಾಯ್ ಬ್ರೇಕಪ್ ಬಾಯ್ ಅಂತ ಕರೆದ್ರು ಕೂಡ ಮಾತಾಡದೆ ಇರೋ ನನ್ನ ನೋಡಿ ಕೆಳಗೇನೋ ಯಾರೋ ಇದ್ದಂತೆ ಅನ್ಸುತ್ತೆ. ಖುಷಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದ ಪ್ರೇಮ್. ಏಯ್ ಏನಾಯ್ತು ನಿನಗೆ ಅಂತ ಕೇಳ್ತಾಳೆ ಖುಷಿ. ನನ್ಗೆ ಆಫೀಸ್ಗೆ ಲೇಟ್ ಆಯ್ತು ಕಣೆ, ನೀನು ಉಪದೇಶನ ಸಂಜೆ ಕೇಳ್ತೀನಿ, ಬಿಟ್ಬಿಡು ತಾಯಿ ಅಂತಾನೆ ಪ್ರೇಮ್. ಸರಿ ಸರಿ, ಕಾಲಿಗೇನು ಬಿದ್ದು ಕೇಳ್ಬೇಕಾಗಿರ್ಲಿಲ್ಲ, ಹೋಗ್ಲಿ ಬಿಡು, ನೀನ್ ಮಾಡಿರೋ ಕೆಲ್ಸಕ್ಕೆ ಇದೇನು ಹೆಚ್ಚಲ್ಲ ಅಂತಾಳೆ ಖುಷಿ. ಜೀವನದಲ್ಲಿ ಆ ಹುಡ್ಗಿ ಬಿಟ್ಟು ಹೋದಾಗ ಕೂಡ ಇಷ್ಟು ಜಿಗುಪ್ಸೆ ಬಂದಿರ್ಲಿಲ್ಲ ಅಂತ ಎದ್ದು ಹೋಗ್ತಾನೆ ಪ್ರೇಮ್. ಹೀಗೆ ದಿನಗಳು ಉರುಳ್ತಾ ಇತ್ತು. ಇದ್ರ ಮಧ್ಯೆ ಪ್ರೇಮ್ ಅಮ್ಮ ಬಂದಾಗ ವರ್ಷಕ್ಕೊಂದ್ರಂತೆ ಎರಡ್ ಮೊಮ್ಮಕ್ಳನ್ನ ನಮ್ ಕೈ ಕೊಟ್ಬಿಡಿ ಅಂದಿದ್ದಕ್ಕೆ ಎರಡೆರಡು ಸಲ ಹೊಟ್ಟೆಯಲ್ಲಿ ಹೊತ್ಕೊಂಡು ಓಡಾಡೋದು ಕಷ್ಟ ಅತ್ತೆ, ಅದಕ್ಕೆ ಒಟ್ಟಿಗೆ ಅವಳಿ ಜವಳಿ ಹೆತ್ಕೊಡ್ತೀನಿ ಬಿಡಿ, ಒಂದೇ ಖರ್ಚಲ್ಲಿ ಎರಡೆರಡು ಮಕ್ಳು ಎಂದಿದ್ದು ಕೇಳಿ, ಇವಳ ಜೊತೆ ಒಂದ್ ವರ್ಷ ಕಳೆಯೋ ಹೊತ್ತಿಗೆ ಪಕ್ಕಾ ಮೆಂಟಲ್ ಆಗಿ ಹೋಗ್ತೀನಿ ಅಂತ ತಲೆ ಚಚ್ಕೊಂಡಿದ್ದ ಪ್ರೇಮ್. ಒಂದೇ ಮನೆಯಾದ್ರೂ ಇಬ್ಬರದ್ದು ಬೇರೆ ಬೇರೆ ರೂಮು. ಅಡ್ಗೆ ಮಾಡ್ತಿದ್ಲು ಹೇಳ್ದಂತೆ, ಕೆಲಸವೆಲ್ಲ ಅವನದ್ದೇ. ಅವಳಿಗೆ ಯಾವ ಆಲೋಚನೆ ಇಲ್ವಲ್ಲ. ಒಂದು ದಿನ ಅತ್ತಿಲ್ಲ, ಜಾಸ್ತಿ ಕೋಪನೂ ಮಾಡ್ಕೊಂಡಿಲ್ಲ, ಬೇಜಾರಂತೂ ಇಲ್ವೇ ಇಲ್ಲ. ತನ್ ಪಾಡಿಗೆ ತಾನು ಖುಷಿಯಿಂದ ಇರ್ತಾಳೆ ಅಂತ ಪ್ರೇಮ್ನಲ್ಲಿ ಖುಷಿಯ ಬಗ್ಗೆ ಯೋಚಿಸುವಷ್ಟು ಬದಲಾವಣೆಯಾಗಿತ್ತು. ದಿನಾ ಇವಳ ಬೈಗುಳ ಕೇಳ್ತಾ ಇದ್ದವನಿಗೆ ಹಳೆ ಪ್ರೇಯಸಿಯ ನೆನಪು ಸುಳಿಯೋದು ಕಡಿಮೆ ಆಯ್ತು. ಮದ್ವೆ ಆಗಿ ಒಂದು ವರ್ಷ ಕಳೆದಿತ್ತು. ಪ್ರೇಮ್ ಖುಷಿಯನ್ನ ಇಷ್ಟಪಡೋಕೆ ಶುರು ಮಾಡಿದ್ದ. ಅದು ಅವಳಿಗೂ ಅರಿವಿಗೆ ಬಂದಿತ್ತು. ಆದ್ರೆ ಅವಳು ಕೇಳೋಕ್ಕೂ ಹೋಗಿರ್ಲಿಲ್ಲ. ಅವನೇ ಬಾಯ್ ಬಿಟ್ಟು ಹೇಳೋ ಧೈರ್ಯ ಕೂಡ ಮಾಡಿರ್ಲಿಲ್ಲ. ಒಂದು ಭಾನುವಾರ ಪ್ರೇಮ್ ನೆಲ ಒರೆಸ್ತಾ ಇದ್ದವನು ಒಂದೇ ಸಮನೆ ತಿಂತಾ ಇದ್ದ ಖುಷಿಯನ್ನ ನೋಡಿ, ಸಾಕು ತಿಂದಿದ್ದು, ಈಗ್ಲೇ ಡುಮ್ಮಿ ಆಗಿದೀಯಾ, ಮತ್ತು ಬಲೂನ್ ತರ ಆದ್ರೆ ನಿನ್ನ ಬ್ಲ್ಯಾಕ್ ಬೆಲ್ಟ್ಗೆ ಹಗ್ಗ ಕಟ್ಬೇಕು ಅಂತ ನಗ್ತಾನೆ. ಆಗ ಖುಷಿ, ನೋಡು ನನ್ನನ್ನ ರೇಗ್ಸಿದ್ರೆ ಅಷ್ಟೇ ಮತ್ತೆ, ಗೊತ್ತಲ್ಲ ನಿನಗೆ ಅಂತಾಳೆ. ಗೊತ್ತು ಗೊತ್ತು, ನೀನು ಕರಾಟೆ ಬ್ಲ್ಯಾಕ್ ಬೆಲ್ಟ್, ತಿನ್ನು ತಿನ್ನು ಅಂತಾನೆ ಪ್ರೇಮ್. ಹ್ಞೂ ಅದನ್ನೇ ಮತ್ತೆ ಮಾಡ್ತಿರೋದು ಅಂತಾಳೆ ಖುಷಿ. ನೀನು ಬೇಗ ಕೆಲ್ಸ ಹುಡುಕೋ, ಒಂದ್ ತಿಂಗ್ಳಲ್ಲಿ ಡಿವೋರ್ಸ್ ಆಗ್ಬಹುದು, ಆಮೇಲೆ ತಿನ್ನೋಕೆ ದುಡ್ಡು ಬೇಕಲ್ಲ ಅಂತ ಹೇಳ್ತಾನೆ ಖುಷಿಯನ್ನ ಕಾಡಿಸೋಕೆ ಪ್ರೇಮ್. ಕೈಯಲ್ಲಿದ್ದ ಚಿಪ್ಸ್ ಪ್ಯಾಕೆಟ್ನ ಕೆಳಗಿಟ್ಟವಳೆ ಪ್ರೇಮ್ ಬಳಿ ಬಂದು ಅವನ ಕೈಲಿದ್ದ ನೆಲ ಒರ್ಸೋ ಕೋಲ್ ತಗೊಂಡು ಹೊಡಿಯೋಕೆ ಶುರು ಮಾಡ್ತಾಳೆ ಅವನಿಗೆ. ಏಯ್ ಲೂಸು, ಏನಾಯ್ತೆ ನಿನಗೆ, ಯಾಕೆ ಹೊಡಿತಿದೀಯಾ ಅಂತ ಅವಳ ಕೈಯಿಂದ ಕೋಲ್ ತೆಗೆದುಕೊಳ್ತಾನೆ ಪ್ರೇಮ್. ನನ್ ಮೇಲೆ ಲವ್ ಆಗಿದ್ರು ಡಿವರ್ಸು ಗಿವರ್ಸು ಅಂತೀಯ ಗೂಬೆ ನನ್ ಮಗನೇ ಅಂತ ಮತ್ತೆ ಹೊಡಿಯೋಕೆ ಶುರು ಮಾಡ್ತಾಳೆ ಖುಷಿ. ತಪ್ಪಾಯ್ತು ಬಿಡೆ ತಾಯಿ, ಈ ಮಾತನ್ನ ಕೇಳಿ ಆದ್ರೂ ಅಳ್ತಾ ಓಡ್ ಬಂದು ನನ್ನನ್ನ ತಪ್ಕೊಳ್ತೀಯೇನೋ ಅನ್ಕೊಂಡೆ, ಆದ್ರೆ ನಾನೇ ದಡ್ಡ ಬಿಡು ಅಂತಾನೆ ಪ್ರೇಮ್. ನಾನ್ ಯಾಕಳ್ಳಿ, ನನ್ ಹೆಸರು ಖುಷಿ, ಎಲ್ಲದ್ರಲ್ಲೂ ಖುಷಿ ಹುಡ್ಕೋದೆ ನನ್ ಪಾಲಿಸಿ. ಖುಷಿ ಒಂದೇ ಹುಡ್ಕೊಳ್ಳಿಗೆ ಈ ಪ್ರೇಮ್ ಒಳಗೆ ಇದ್ದ ನಿನ್ ಮೇಲಿನ ಪ್ರೇಮ ಹೇಗ್ ಗೊತ್ತಾಯ್ತು ಅಂತ ಖುಷಿಯನ್ನ ತನ್ನ ಹತ್ತಿರಕ್ಕೆ ಎಳ್ಕೊಳ್ತಾನೆ ಪ್ರೇಮ್. ಅವನ ಮೊದಲ ಅಪ್ಪುಗೆಗೆ ನಾಚ್ಕೊಂಡವಳು, ಬಿಡೋ ಸುಮ್ನೆ, ಹೇಗೋ ಗೊತ್ತಾಯ್ತು ಅಂತಾಳೆ ಖುಷಿ. ಸರಿ ಬಿಡು ಅಲ್ವೇ ಹುಡ್ಗಿ, ನನ್ನಿಂದ ನಿಂಗೆ ಬೇಜಾರಾಗಿಲ್ವೇನೆ? ನಾನು ಹೆಂಡ್ತಿ ಅಲ್ಲ ಅಂದ್ರೂ ಆರಾಮಾಗಿ ನಗ್ತಾ ಇದ್ದೆ ಅಲ್ವಾ ಅಂತ ಕೇಳ್ತಾನೆ ಪ್ರೇಮ್. ಬೇಜಾರ್ ಯಾಕೆ, ಆಗಿದ್ದಕ್ಕೆ ಯಾರು ಏನ್ ಮಾಡೋಕ್ಕಾಗತ್ತೆ ಹೇಳು? ಹೇಗೂ ಒಂದ್ ವರ್ಷ ಇರ್ತೀಯಲ್ಲ, ನಾನ್ ಬೇರೆ ತುಂಬಾ ಒಳ್ಳೆ ಹುಡ್ಗಿ ಅಲ್ವಾ, ಅದಕ್ಕೆ ಹೇಗೂ ನಿಂಗೆ ನನ್ ಮೇಲೆ ಲವ್ ಆಗತ್ತೆ ಅಂತ ಸುಮ್ನೆ ಖುಷಿ ಖುಷಿಯಾಗಿದ್ದೆ. ಬೇಜಾರಾಗಿದ್ದು ನಮ್ ಕತೆನೂ ಯಾಕೆ ಎಲ್ಲರ ಕತೆ ತರ ಡ್ರಾಮಾ ಮಾಡೋದು ಅಂತ ಅಂತಾಳೆ ಖುಷಿ. ತುಂಬಾ ಒಳ್ಳೆ ಯೋಚನೆ ಬಿಡು, ಈಗ ಬಾಯ್ ಬಿಟ್ಟು ಮನಸ್ಸಲ್ಲಿ ಇರೋದನ್ನ ಹೇಳ್ತಿದೀನಿ, ನೀನೇ ನನ್ ಹೆಂಡ್ತಿ, ಇನ್ ಮುಂದೆ ನೆಲ ಒರ್ಸೋದು, ಕಸ ಹೊಡಿಯೋದು, ಪಾತ್ರೆ ತೊಳೆಯೋದು ಎಲ್ಲ ನಿಂದೆ ಕೆಲ್ಸ ತಗೋ ಅಂತ ತನ್ನ ಕೈಯಲ್ಲಿದ್ದ ನೆಲ ಒರ್ಸೋ ಕೋಲನ್ನ ತೆಗೆದು ಅವಳ ಕೈಗಿಟ್ಟು, ಮದುವೆ ಆದಾಗಿನಿಂದ ಚಮಕ್ ಕೊಡ್ತಾ ಇದ್ದವಳಿಗೆ ತಾನೇ ಚಮಕ್ ಕೊಟ್ಟಿದ್ದ ಪ್ರೇಮ್ ವಿಚಿತ್ರವಾಗಿ ಪ್ರಪೋಸ್ ಮಾಡಿ. ಕತೆ ಮುಗೀತು. ಕತೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.